ಕಾಡಿ ಬೇಡಿ ಪ್ರೀತಿ ಮಾಡಿನ ಪಲ್ಲು ನಾನಿನ್ನ, ಕಾಡಿ ಬೇಡಿ ಪ್ರೀತಿ ಮಾಡಿನ ಪಲ್ಲು ನಾನಿನ್ನ, ಮರಿದಿಲ್ಲ ಗೆಳತಿ ಸಾಯುವತನ ಈ ನನ್ನ ಜೀವನ.
ಆಮೇಲೆ
ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ. ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ.
ಹೌದು ಮಾವ,
ಹೌದು.
ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ?
ತಿಳ್ಕೊಂಡ್ ನೋಡ.
ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ?
ಅವಿ ಹೊಳೆ ಬರಲಿ ಅಲ್ಲಿ ಹೋದ. ಪ್ರೀತಗ ಮೋಸಿಲ್ಲ ಪಲ್ಲು ನಂಬ ನೀ ನನ್ನ ಸುಳ, ನೀನು ಇಲ್ಲದೆ ನನ್ನ ಬದುಕು ದಿಕ್ಕ ತಪ್ಪೆತ್ತಿ ನೋಡಿನ್ನ.
ಆಮೇಲೆ ಲಾ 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 ಲಾ.
Thank you.
ಅವ ಎಲ್ಲ ಹುಡುಗರು ಈ ರೀತಿ ಹೇಳ್ತಾರ ನೋಡಿಲ್ಲ, ನಿನ್ನ ಪ್ರೀತಿ ನಂಬಲು ಹುಚ್ಚ ಅಲ್ಲ ನಡಿ ನೀನ.
ಏ ನನ್ನ ಡುಮ್ಮಿ, ನನಗಾದಿ ಮಮ್ಮಿ.
ಹೌದಪ್ಪ, ಹೌದು, ಪ್ರೀತಿ ಮಾಡಿದ ಹುಡುಗ ನಾನು ಇನ್ನು ಮರಿಬೇಕಾ?
ಆಹಾ,
ನೀನು ಪ್ರೀತಿ ಮಾಡಿದ ಗೆಳತಿ ನಾ ಹೆಂಗ ಮಾಡಬೇಕ?
ಹೌದು
ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ನನವಾಗ. ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ನನವಾಗ.
ಹೌದು ಕಸ್ಗ. ಸಿರಿನ ಪ್ರತಿ ಕಣವು ನೀನ ಪಲ್ಲು ನೋಡಿನ್ನ.
ಲಾ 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 ಲಾ. ಆ ಜನ್ಮದ ಪುಣ್ಯ ಸಿಕ್ಕ ನನಗೊಬ್ಬ ಸರದಾರ, ಪ್ರೀತಿಯಿಂದ ಬಲೆಯ ವೀಸಿ ಸೆಳೆದನು ನನ್ನ ಹತ್ತಿರ.
ಹೌದು. ಓ ಮಹಾರಾಣಿ ನನ್ನ ರಗೀಣಿ, ಮಾವನ ಮಗಳ ಪ್ರೀತಿ ಮಾಡಿನಿ ನನ್ನ ಅರಗಿಣಿ.
ಹೌದಪ್ಪ, ಹೌದಪ್ಪ. ಆಮೇಲೆ
ಸತ್ತರ ಸರಿಯ ಕೈ ಬಿಡುದಿಲ್ಲ ಆನಿಯ ಮಾಡ್ತೀನಿ, ಬದುಕಿದ್ರು ನಿನ್ನ ಜೋಡಿ ಬಾಳ್ತೀನಿ, ಸಾವಲು ನಿನ್ನ ನೆನಿತೀನಿ. ಬದುಕಿದ್ರು ನಿನ್ನ ಜೋಡಿ ಬಾಳ್ತೀನಿ, ಸಾವಲು ಇಕ್ಕಿನ ನೆನಿತೀನಿ.
ಹೌದು ಮಾವ, ನಾನು ಒಪ್ತೀನಿ ನನ್ನ ಪತಿಯನ್ನ.
ಹೌದು.
ಹೌದು ಪರಸು, ನಾನು ಒಪ್ಪಿದೆ ನಿನ್ನ ಪತಿಯನ್ನ. ಸಾಯುವ ಮಾತು ಯಾಕ ಕೊಡುವ ಬಾಳನ್ನ.
ಪಲ್ಲು ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ.
ನಡಿ.
ಪರಸು ನದಿಯಿಂದ ಹೋಗೋಣ, ಸಪ್ತಪದಿ ನಾವು ಕಲಿಯೋಣ.
ಎಷ್ಟ ಕೊಟ್ಟಿಲ್ಲ ರೊಕ್ಕ ಆಕಿಗೆ?
ಯಾರಿಗೆ 700 ರೂಪಾಯಿ ಕೊಟ್ಟ ತಡಿ.
ಅಲ್ಲಿ 200 ರೂಪಾಯಿ ಕೊಡಿದ್ರೆ ನಾನಾ ಫೋನ್ ಪೇ ಮಾಡ್ತಿದ್ನಲ್ಲ ನಿನಗೆ.
ಬಾ.
200 ರೂಪಾಯಿ ಅದೇ ಅದೇ ಅಂದಿದ್ರೆ ನಾನಾ ಫೋನ್ ಪೇ ಮಾಡ್ತಿದ್ನ.
ಆಯ್! ಅದ ಅಭಿಮಾನ ಹುರುಪ್ ಹೆಚ್ಚಾಗಿ ಕೊಟ್ಟನ. ಬಟ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಮಾವ, ನಿಷೇಧ ಕೊಟ್ಟು ಬೆಳಗ್ಗೆ ಕಿಸೆ ಹುಡುಕ್ಯಾಡಿ.
ನಮ್ಮ ಹುಡುಗರು ಹಂಗಿಲ್ಲ, ಒಮ್ಮೆ ಕೊಟ್ರ ಅಂದ್ರೆ ಮುಗಿದ್ ಹೋತ. ಒಮ್ಮೆ ಹುಡುಗಿ ಕೈ ಹಿಡಿದ್ರ ಕೊನೆವರೆಗೂ ಬಿಡಲ್ಲ. ನಮ್ ದೋಸ್ತಿ ಆಸ್ತಿ ಹಂಗೈತಿ.
ಫಸ್ಟ್ನೇಕ ಆಸ್ತಿ ಮಾಡ್ಕೊಳ್ಳೋದು ಕಲೀರಿ, ದೋಸ್ತಿ ಅಲ್ಲ. ದೋಸ್ತಿ ನೋಡಿ ಯಾರು ಬರೋದಿಲ್ಲ, ನೆನಪಿಟ್ಕೋರಿ ಇದನ್ನ.
ಏ ಅವಿ, ಆಸ್ತಿ ತಗೊಂಡ್ ಏನ್ ಮಾಡ್ತಿ?
ಹಾ,
ಬಂಗಾರ ಅಂತ ನಮ್ಮ ದೋಸ್ತ ಅದಾರ. ಏ ಒಲಿಗಳ ಏ
ಯಾವ್ದು ಇವ್ರದ್ದು ಏನ್ ಬ್ರ್ಯಾಂಡ್ ಒರಿಜಿನಲ್ ಚಾಯ್ಸ್ ಹೌದಲ್ಲ ಅದು. ನಾನು
ಅವಿ, ನಾವು ಕುಡಿದ್ರು ಅಷ್ಟ, ಕುಡ್ಲಿಕ್ಕಂದ್ರ ಸೀದಾ ನಮ್ಮ ಮನೆಗೆ ಹೋಗ್ತೀವಿ ನಾವು, ಬೇರೆದ್ರ ಮನೆಗೆ ಹೋಗಲ್ಲ.
ಮಂದಿ ಮನಿ ಬಾಗ್ಲ ಬಾರ್ಸ್ರಿ.
ಹೌದವಿ, ಒಂದ ನಿಮ್ಮವ್ ನಿನ್ ಮುಂಜಾನೆ ಏನ್ ಕುಡಿಸ್ತಾಳವಿ?
ಹಾ,
ಅಲ್ಲಿ ನೋಡಲ್ಲಿ
ಯಾಕಪ್ಪ ಮಂದಿ ಮಂದಿ ಮನಿಗೆ ಯಾಕೆ ಹಣಿಕೆ ಹಾಕಕ್ ನೋಡಿದ್ಯೋ? ಹಾರ್ಲಿಕ್ಸ್ ಅಂತ ಹಾಲ್ ಹಾಲ್ ಕುಡ್ತೀನಿ, ಹಾಲ್ ಕೇಸರಿ ಹಾಕೊಂಡು.
ಅವಿ, ಹಾಲ್ ಕುಡ್ ಅದಕ್ಕ ನೀ ಎಷ್ಟು ಗುಂಡು ಗುಂಡಾಗ ದಪ್ಪ ದಪ್ಪ ಕಾಗಕ್ಕ ನಿಮ್ಮವ್.
ಹಾ ಹಾ, ಇಲ್ಲೇ ಕುಂತಾಳ.
ಅವಿ, ನೀ ಹಾಲ್ ಕುಡಿತಿಯಲ್ಲ, ಆ ಲೈಟಿಂಗ್ ಕಂಬ ಒಳಗಾಡ್ಸ್ ನೋಡೋಣ.
ಹಾ
ಎಲ್ಲಿತ್ತ ಇಲ್ಲಿ?
ಹಾ, ಇಲ್ಲದಾವು, ಸಾಕಷ್ಟು ಅದಾವು.
ಹಾ, ಈ ಲೈಟಿಂಗ್ ಕಂಬ ಒಳಗಾಡ್ಸ.
ನಾ ಒಂದ್ ಮಾತು ಹೇಳ್ತೀನಿ, ನಾ ಹಾಲು ಕುಡಿತೀನಿ, ನಾ ದಪ್ಪದೀನಿ, ನನ್ನ ಕೈಲಾಗೋಲ್ಲ, ನೀನು ಅಲ್ಲದ ನೋಡಿ ನಿಮ್ ದೋಸ್ತ ಇಬ್ರು ಕೂಡ ಅಳ್ಗ್ಯಾಡ್ಸ್ರಿ ನೋಡು.
ಹಾ. ಏ ಅವಿ, ನಾವ್ ಅಳಗಾಡ್ಸೋದು ಬೇಡ.
ಹಾ,
ಸಂಜೆ ಆತಂದ್ರ ಒಂದ್ ಕ್ವಾರ್ಟರ್ ಬತ್ತದ, ಎಲ್ಲ ಕಂಬ ತಾವ ಅಳಗಾಡ್ತಾವು.
ಏ ನಿನ್ನ ಕಿಸ್ಬಾಯ್ ಕರೆಕ್ಟ್ ಆಗಿ ಏನು
ಅವಿ, ನಿಮ್ಗೆ ಯಾವಾಗಾರ ದೇವ್ರ ಭೇಟಿಗೆ ಅವನ?
ವೆಂಕಟರಮಣ ಗೋವಿಂದ, ಶ್ರೀರಮಣ ಗೋವಿಂದ ಎಲ್ಲವ ನಿನ್ನ ಹೇಳ್ಕೊಡೋದು ಬೇಡ ನೋಡಿ, ಇದನ್ನ ಮಾತ್ರ ಅಚ್ಚುಕಟ್ಟು ಅಂತಾರ. ಬರ್ರಿಲ್ಲ ಒಂದಾರ ಸ್ತೋತ್ರ ಮಂತ್ರ ಅಕ್ಕಮಾದೇವಿ ವಚನ ಶೋಭಾನ ಪದ ಹಾಡು ಬರ್ರಿ ನೋಡೋನು. ಯವ್ವ, ಆವಾಗಿನ ಕಾಲದಾಗಿದ್ದು ದೇವರ ಪದ, ಶೋಭಾನ ಪದ, ಕುಟ್ಟು ಪದ, ಹಂತಿ ಪದ, ಬಿಸು ಪದ ಹೇಳನ. ದ್ವಾಸಿಯ ಹಿಟ್ಟ ಬೀಸಿ ಈಗಿನ ಹುಡುಗರಿಗೆ ಬರೋದನ್ನ ಇಲ್ಲ, ಹೆಣ್ಮಕ್ಳಿಗೆ ಮಾತಾಡ್ತಿ ಬಂದದ್ದ 3 ನಿಮಿಷ ಅಟ್ಲಗುಟ್ಟ ಕಣ್ಣಾಗ ಕಟ್ಟಿ ಕಟ್ಟಿದ್ನ ಹಂಗ್ಯಾಂಗ.
ನಮ್ಮದ ಹಂಗಿಲ್ಲ ಅವಿ.
ಹಾ,
ನಮ್ಮ ಕಾಕ ಯಾವ್ದ ಕಾಳ ಹಾಕಕತ್ತಿದ್ದಿಲ್ಲ ಇಲ್ಲಿ ಅಲ್ಲಿ.
ಅಲ್ಲದ ನೋಡಲ್ಲಿ ಕುಂತ ನೋಡು ಮೀಸಿ ಮಾವ.
ಆಹಾ, ಏನು ಬರೋಬ್ಬರಿ ಸೈಜ್ ಹುಡುಕಿವ ಯವ್ವ.
ಮತ್ ಮ್ಯಾಚ್.
ಕರೆಕ್ಟ್ ಸೈಜ್ ಮ್ಯಾಚ್ ಕಾಕ.
ಹಾ ಹಾ.
ಎಷ್ಟು ದಿನ ಕೆಲಸ ಆಗಿಲ್ಲ ಅವನು, 2 ನಿಮಿಷದಾಗ ಕೆಲಸ ಮುಗಿಸಿಲ್ಲ. ಬ್ಯಾಂಕ್ ಅವನೇ.
ನಾ ಒಂದ್ ಮಾತು ಹೇಳ, ಮನಸ್ಸು ಮನಸ್ಸು ಕೂಡಿದ್ರ ಅದು ಯಾರಿಗೂ. ಅದಕ್ಕ ಹಿರಿಯರ್ ಒಂದ್ ಮಾತು ಹೇಳ್ಯಾರ.
ಏನ್ ಹೇಳ ರವಿ?
ಹಿರಿಯರ್ ಹಣಿಯಕ್ಕಿ ಕೂಡಿ ಬಂದ್ರ ಹಡಿತಾಯಿ ಕೇಳಂಗಿಲ್ಲ ಅಂತ. ಅದು ಬಾಸಿಂಗ ಕಟ್ಟುದ್ ಕಟ್ಟುದ, ಕೂಡುದು ಕೂಡುದ. ಅದಕ್ಕ ನೆನಪಿಟ್ಕೋರಿ, ಫಸ್ಟ್ ತಂದೆ ತಾಯಿ ಹೇಳ್ದಲ್ಲೇ ಮದುವೆ ಆಗೋದು ಕಲೀರಿ. ಯಾವ
ಮತ್ತ ನೀವು ಮೊದಲು ಯಾಕೆ ನಮಗ ಆಸೆ ಹುಟ್ಟಿಸಿರ್ತೀರಿ?
ಏನಂತ?
ಇವ್ ಯಾವ್ಯಾವ ಪಾರ್ಕ್ ಅಣ್ಣ ಇಲ್ಲಿ? ಆ ಪಾರ್ಕ್, ಈ ಪಾರ್ಕ್, ಇವೆಲ್ಲ ಕೆರೆ ದಂಡಿ, ಹೊಳೆ ದಂಡಿ ಮರ್ತಿರನ?
ಎಲ್ಲೈತಿಲ್ಲ. ಅವೆಲ್ಲ ಕೇಳಿಲ್ಲ. ಕಸ.
ನೀನು ಬಿಟ್ಟು ನಾ ಯಾರನ್ನೂ ಮದುವೆ ಆಗೋಲ್ಲ ಅಂತೇಳಿ ಹಿಂದಗಡೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಮಾಡಿದ್ ಹಿಡ್ಕೊಂಡ್ ಹೋಗಿರಿ. ನಿಮ್ಮವ್ರ ಆಟ ಹಚ್ಚಿರಿ. ಮತ್ತ ಚಲೋ ಹುಡುಗಿ ಸಿಗ್ತಾಳ ಅಂತ ನೀವು ನಮಗ ಚಲೋ ಹುಡುಗಿ ಸಿಗಿದ್ರ ನಿನ್ ಹಿಂದೆ ಯಾವ ಬೀಳ್ತಿದ್ನಿ ಕಿಸಬಾಯಿ.
ಏಯ್ ಏಯ್, ಅವೇನೋ ಒಂದ್ ಸೈಜ್ ಅದಾವ, ಚೀರ್ತಾವ. ನೀ ಯಾಕೆ ಚೀರ್ಲಿ ಲೇ ಪಿತೃ ಬಿಲ್ಲಿಕ್ಕೆ? ಹಾ, ಇರುದ ಇರುದ ಒಂದ್ ಚೋಟಿಲ್ಲ ಅಂದ್ರ ಗಂಡುಡ್ರು ಗಂಡುಡ್ರು ಜಾತಿಗೆ ಸೇರ್ತಾವ್ ನಾವು.
ಅವಿ. ಹೈಟ್ ಕಮ್ಮ, ಪೈಟ್ ಜಾಸ್ತಿ.
ಅಯ್ಯಯ್ಯೋ.
ಓಕೆ, thank you. ನಾವು ಮಾಡೋದೆಲ್ಲ ತಮಾಷೆಗೆ ಅಂತ ಹೇಳ್ತಾ ಈಗ.
ಓಕೆ, thank you. ಯಪ್ಪ, ಎಲ್ಲದಾರ ಅವರು? ಓಕೆ, ಇತ್ತೀಚೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿರ್ತೀರಿ, ಅಶ್ಲೀಲ ಜಾನಪದಗಳನ್ನ ಹಾಡಬಾರ್ದು ಅಂತ ನೀವು ಕೇಳಿರ್ತೀರಿ. ಅದನ್ನ ನಾವು ಹೇಳಬೇಕಾಗಿಲ್ಲ. ಪ್ಲೀಸ್ ದಯವಿಟ್ಟು ಆದಷ್ಟು ಯಾವಾರ ಸಾಂಗ್ ಕೇಳೋರಿದ್ರ ನಮ್ಮ ಹಿರಿಯರಿಗೆ ಆಫರ್ ಇದು, ಈ ವಯಸ್ಸಿನ ಹುಡುಗರಿಗಲ್ಲ. ಹಾ, ಅದ ಏನಾರ ಸಾಂಗ್ ಇಂಥವ ಹಾಡ್ಬೇಕು ಅನ್ನೋದಿದ್ರೆ ಒಂದು ಚೀಟಿ ಒಳಗೆ ಬರೆದು ಕಳಿಸ್ರಿ. ನಮ್ಮ ಕಮಿಟಿಯವರಾಗ್ಲಿ ಹಿರಿಯವರಾಗ್ಲಿ ಖಂಡಿತವಾಗ್ಲು ನಿಮ್ಗೋಸ್ಕರ ಒಳ್ಳೊಳ್ಳೆ ಸಾಂಗ್ಗಳು ಹಾಡೋಣ. ತುಂಬಾ ಜನ ತಾಯಂದ್ರು ಕೂಡ ಬಂದಿರಿ. ಯಾವ ಊಟ ಮಾಡ್ರಿ ಇಲ್ಲ ಏನ? ಯಾವ ತಾಕತ್ತ ಕಡಿಮೆ ಆಗೈತಿ? ಹ್ಞೂ ಅನ್ರಿ ಜೋರಾಗಿ. ಹೆಣ್ಣು ಮಕ್ಕಳೇ.